ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಆನಗೋಡು ಪಾರ್ಕಲ್ಲಿ ಏನೆಲ್ಲ ಇದೆ ಅಂತ ನೋಡೋಣ ಬನ್ನಿ. ಪಾರ್ಕ್ ಎಂಟ್ರೆನ್ಸ್ದು ಅಲ್ಲಿ ಟಿಕೆಟ್ ರೂಮ್ ಇದೆ, ಇಲ್ಲಿ ಪಾರ್ಕಿಂಗ್ ಏರಿಯಾ ಇದೆ. ಸೊ ನೀವು ಎಂಟ್ರೆನ್ಸ್ಗೆ ಟಿಕೆಟನ್ನು ತೆಗೆದುಕೊಂಡು ಹೋಗಬೇಕಾಗ್ತದೆ ರೀ, 20 ರುಪೀಸ್ ಪರ್ ಹೆಡ್. ಇದು ಮಂಗಳವಾರ ರಜೆ ಇರ್ತದೆ ರೀ ಪಾರ್ಕ್, ಮತ್ತು ಡೈಲಿ 8:30 to 5:30 ಇದು ಓಪನ್ ಇರುತ್ತೆ. ತುಂಬ ಸುಂದರವಾದಂತಹ ಒಂದು ಚಿಲ್ಡ್ರನ್ಸ್ ಪಾರ್ಕು, ಸಸ್ಯೋದ್ಯಾಮ ಮತ್ತು ಸಣ್ಣ ಒಂದು zoo ಕೂಡ ಒಳಗಡೆ ಇದೆ ರೀ. ಈ ಪಾರ್ಕು ದಾವಣಗೆರೆಯಿಂದ ಒಂದು 10 ಕಿಲೋಮೀಟರ್ ದೂರ ಅಷ್ಟೇ ಅಲ್ಲಿದೆ ರೀ. ಸೊ ಇಲ್ಲಿ ನೀವು ಪಿಕ್ನಿಕ್ ಸ್ಪಾಟ್ ಅಂತ ಹೋಗ್ಬೋದು ಮಕ್ಕಳನ್ನ ಕರ್ಕೊಂಡು. ಇಲ್ಲಿ ಮಕ್ಕಳಿಗೆ ಆಡ್ಲಿಕ್ಕೆ ಎಲ್ಲ ತರದಂತಹ ಒಂದು ಪಾರ್ಕ್ ಐಟಮ್ಸ್ ನಾವು ಇಲ್ಲಿ ಸಿಗ್ತದ ರೀ. ಸೊ ಮಕ್ಕಳು ತುಂಬಾನೇ ಎಂಜಾಯ್ ಮಾಡ್ತಾರು, ಮಿಸ್ ಮಾಡದೆ ಒಂದ್ಸಲ ಹೋಗಿ ಬನ್ನಿ. ಇಲ್ಲಿ ನಾವು ತಿಂಡಿಯನ್ನ ತೆಗೆದುಕೊಂಡು ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬರ್ಬೋದ್ರಿ. ಸೊ ಅದಕ್ಕೂ ಅವ್ರು ಬಿಡ್ತಾರೆ. ಇಲ್ಲಿ ಕೆಲವೊಂದು ಹಟ್ ಥರ ಈ ಥರ ಪ್ಲೇಸಸ್ ಇವೆ, ಇಲ್ಲಿ ನಾವು ಒಳಗಡೆ ಕೂತು ತಿನ್ಬೋದು. ಬಟ್ ಮಂಕಿಗಳ ಕಾಟ ಸ್ವಲ್ಪ ಜಾಸ್ತಿ ಇದೆ. ಸೊ ಏನಾದರೂ ಫುಡ್ ಐಟಮ್ಸ್ ಎಲ್ಲ ಇದ್ರೆ ಸ್ವಲ್ಪ ಜೋಪಾನವಾಗಿ ನೋಡ್ಕೋಬೇಕಾಗತ್ತೆ. ನಾವು ಲಾಸ್ಟ್ ಟೈಮ್ ಹೋದಾಗ ಮಂಕಿ ಬಂದು ಬ್ಯಾಗ್ ಓಪನ್ ಮಾಡಿ ನನ್ನ ಮಗಳು ಸೆರೆಲಾಕ್ ತಿಂದು ಅದನ್ನು ಪ್ಯಾಕ್ ಇತ್ತು, ಅದನ್ನೆಲ್ಲ ತಗೊಂಡ್ಕೊಂಡು ಓಡಿ ಹೋಗಿ ಎಂಜಾಯ್ ಮಾಡಿತ್ತು. ಸೊ ಸ್ಟಾರ್ಟಿಂಗೇ ನಿಮ್ಗೆ ನವಿಲು ಸಿಗ್ತಾವ್ರಿ. ಸೊ ಎರಡು ಮುದ್ದಾದ ನವಿಲುಗಳನ್ನು ನಾವಿಲ್ಲಿ ನೋಡ್ಬೋದು. ಸೊ ಸಮೀಪದಿಂದ ನೋಡೋ ಅವಕಾಶ ಸಿಗ್ತದ ರೀ ಇಲ್ಲಿ. ಅಲ್ಲೇ ಸೈಡು ಕರಡಿ ಇತ್ತು. ಸೊ ಆ ಕರಡಿ ನೋಡಿ ನನ್ನ ಮಗಳು ಮಾತ್ರ ಸಖತ್ ಎಂಜಾಯ್ ಮಾಡ್ಲು. ನಮ್ಮ ಧ್ವನಿ ಕೇಳಿ ಅದು ಮನೆಯಲ್ಲಿತ್ತು, ಹೊರಗಡೆ ಬಂದು ಈ ಥರ ರೌಂಡ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಇದನ್ನು ನೋಡಿ ನಮಗೆ ತುಂಬಾ ಖುಷಿ ಆಯಿತು. ಈ ಪಾರ್ಕಲ್ಲಿ ನಿಮಗೆ ಮೇನಾಗಿ ನವಿಲು, ಕರಡಿ ಮತ್ತು ಜಿಂಕೆಗಳು ಸಿಗ್ತಾವ್ರಿ. ಅದನ್ನು ಬಿಟ್ಟು ನೀವು ಜಾಸ್ತಿ ಏನು ನೋಡ್ಲಿಕ್ಕೆ ಆಗಲ್ಲ. ಬಟ್ ಒಂದು ಒಳ್ಳೆಯ ವಾತಾವರಣ ಮಾತ್ರ ನಮ್ಗೆ ಇಲ್ಲಿ ಸಿಗತ್ತೆ ರೀ. ಚಿಲ್ಡ್ರನ್ಸ್ ಪಾರ್ಕ್ ಇದ್ದ ಕಾರಣ ಮಕ್ಕಳು ಕೂಡ ತುಂಬಾನೇ ಎಂಜಾಯ್ ಮಾಡ್ತಾರೆ ಇಲ್ಲಿ. ಜಿಂಕೆಗಳ ಸಂಖ್ಯೆ ಮಾತ್ರ ತುಂಬಾನೇ ಹೆಚ್ಚಿದೆ ರೀ. ಸುಮಾರು ಒಂದು 100ರಷ್ಟು ಜಿಂಕೆಗಳು ಏನಾದರೂ ಇರ್ಬೋದು ಇಲ್ಲಿ. ಎಲ್ಲ ರೀತಿಯಾದಂತಹ ಜಿಂಕೆಗಳನ್ನ ನಾವು ನೋಡ್ಬೋದು, ವೆರೈಟಿ ಜಿಂಕೆಗಳನ್ನ. ಸೊ ಅಲ್ಲೇ ಇದ್ದಂಥ ಹುಲ್ಲನ್ನು ಕಿತ್ಕೊಂಡು ಬಂದು ನಾವು ಆ ಜಿಂಕೆಗಳಿಗೆ ಹಾಕ್ತಾ ಇದ್ವು ರೀ. ಸೊ ಅವುಗಳನ್ನ ತಿನ್ಲಿಕ್ಕೆ ಅವು ಬರ್ತಾ ಇದ್ವು. ಸೊ ಅದನ್ನ ನೋಡಿ ತುಂಬಾನೇ ಖುಷಿ ಆಯ್ತು ನಮಗೆಲ್ಲ. ಈ ಎಲ್ಲ ಜಿಂಕೆಗಳನ್ನ ನೋಡ್ಕೊಂಡು ನೆಕ್ಸ್ಟ್ ಇಲ್ಲಿ ಗಿಳಿಗಳಿದ್ದು ರೀ, ಲವ್ ಬರ್ಡ್ಸ್ ಕೂಡ ಇಟ್ಟಿದ್ರು. ಸೊ ಅವುಗಳನ್ನೆಲ್ಲ ನೋಡ್ಕೊಂಡು ನಾವು ಪಾರ್ಕ್ ಕಡೆ ಹೋಗ್ಬಿಟ್ಟು ರೀ.
ಈ ಥರದ್ದು ಚಿಲ್ಡ್ರನ್ಸ್ ಪ್ಲೇಯಿಂಗು ಎಲ್ಲ ಕಡೆ ಇದಾವ್ರಿ. ಸ್ವಲ್ಪ ಸ್ವಲ್ಪ ದೂರದಲ್ಲಿ ವೆರೈಟಿ ವೆರೈಟಿ ಟೈಪ್ಸ್ ಮಾಡಿಟ್ಟಿದ್ದಾರೆ. ಸೊ ಮಕ್ಕಳು ಮಾತ್ರ ಇವನ್ನೆಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ನನ್ನ ಎರಡೂ ಮಕ್ಕಳಿಗೆ ಪಾರ್ಕ್ ಅಂದರೆ ತುಂಬಾ ಇಷ್ಟ. ಸುಮಾರು ಒಂದು 40ರಿಂದ 45 ನಿಮಿಷ ಇದರಲ್ಲಿ ಎಲ್ಲ ಒಂದು ಸ್ಲೈಡಿಂಗ್ಸು ಎಲ್ಲದರಲ್ಲಿ ಆಟ ಆಡಿ ನನ್ನ ಮಗ ಸ್ಯಾಟಿಸ್ಫ್ಯಾಕ್ಷನ್ ಆದ ನಂತರ ನಾವು ವಾಪಸ್ ಹೋಗಿಬಿಟ್ವಿ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.